ನಮಸ್ಕಾರ. Jhattane Heliri ತರಗತಿ ಮೂರನೇ ತರಗತಿ, ವಿಷಯ ಕನ್ನಡ, ಭಾಗ ಒಂದು, ಪದ್ಯ ಹನ್ನೆರಡು. ಮಕ್ಕಳೇ, ಪದ್ಯದ ಹೆಸರು Jhattane Heliri. ಮಕ್ಕಳೇ, ಒಂದು ಜೀವಿಯು ಅನೇಕ ರೀತಿ, ಅಂದರೆ ಒಬ್ಬ ವ್ಯಕ್ತಿ ಆಗಿರ್ಬೋದು, ಯಾವುದೇ ವಸ್ತುವನ್ನು ನಾವು ಪರಿಚಯ ಮಾಡ್ಕೊಳ್ತಾ ಇರ್ತೀವಿ. ಒಂದು ಏಕೆಂದರೆ ಬೇರೆಯವರನ್ನು ನೋಡಿದಾಗ ಇವರು ಇಂಥವರು, ನಮ್ಮತ್ತೆ, ನಮ್ಮ ಮಾವ, ಅಣ್ಣ, ಈ ರೀತಿಯಾಗಿ ಎಲ್ಲನೂ ಸಹ ಪರಿಚಯವನ್ನು ಮಾಡ್ಕೊಳ್ತಾ ಇರ್ತೀವಿ. ಆದರೆ ಒಂದು ಜೀವಿ ತನ್ನ ಪರಿಚಯವನ್ನು ಹೇಗೆ ಮಾಡಿಕೊಳ್ಳುತ್ತದೆ ಅನ್ನೋದರ ಬಗ್ಗೆ ನಾವು ಈ ಪದ್ಯದಲ್ಲಿ ನೋಡೋಣ. ಪದ್ಯದ ಹೆಸರು Jhattane Heliri. ಹಕ್ಕಿಯ ತೆರೆದಲಿ ನಭದಲ್ಲಿ ಹಾರುವೆ ರೆಕ್ಕೆಗಳೆನಗಿಲ್ಲ, ಮರಿಗಳ ಹೇರುತ್ತಲಿ ಮೊಲೆಯನ್ನು ನುಣುಸುವೆ ಕಾಡಿನ ಮೃಗವಲ್ಲ. ನೋಡಿ, ಆ ಪಕ್ಷಿ ಹೇಳ್ಕೊಳ್ತಾ ಇದೆ ನಾನು ಯಾರು, ತನ್ನ ಪರಿಚಯವನ್ನು, ಪಕ್ಷಿಯಲ್ಲ ಆ ಜೀವಿ ತನ್ನ ಪರಿಚಯವನ್ನು ಹೇಗೆ ಮಾಡಿಕೊಳ್ಳುತ್ತಿದೆ ಅಂತೇಳಿದ್ರೆ, ಹಕ್ಕಿಯ ತೆರೆದಲ್ಲಿ ನಭದಲ್ಲಿ ಹಾರುವೆ ಅಂದರೆ ಹಕ್ಕಿಯ ಅಂದರೆ ಪಕ್ಷಿಯ ರೀತಿಯಲ್ಲಿ ಆಕಾಶದಲ್ಲಿ ಹಾರುವೆ, ಆದರೆ ರೆಕ್ಕೆಗಳಿಲ್ಲ ನನಗೆ. ಪಕ್ಷಿಗಳಿಗೆ ರೆಕ್ಕೆಗಳಿದೆ, ಆದರೆ ನನಗೆ ರೆಕ್ಕೆಗಳಿಲ್ಲ, ಆದರೂ ಪಕ್ಷಿಯ ರೀತಿಯಲ್ಲಿ ನಾನು ಆಕಾಶದಲ್ಲಿ ಹಾರುವೆ. ಮರಿಗಳ ಹೇರುತ್ತಲಿ ಮೊಲೆಯನ್ನುಣಿಸುವೆ ಕಾಡಿನ ಮೃಗವಲ್ಲ. ನಾನು ಪಕ್ ಮರಿಗಳಿಗೆ ಒಂದು ಏನು ಜನನವನ್ನು ಕೊಡುತ್ತೇನೆ, ಏರುತ್ತಲಿ ಅಂದರೆ ಮರಿಗಳಿಗೆ ಜನ್ಮವನ್ನು ಕೊಡುತ್ತೇನೆ, ಜೊತೆಗೆ ಮೊಲೆಯ ಹಾಲನ್ನು ಕೊಡುತ್ತೇನೆ, ಅವುಗೆ ಹಾಲು ಹಾಲು ಮರಿಗಳಿಗೆ ಹಾಲನ್ನು ಕುಡಿಸುತ್ತೇನೆ. ಆದರೆ ಕಾಡಿನ ಮೃಗವಲ್ಲ, ಅಂದರೆ ಕಾಡಿನ ಪ್ರಾಣಿಯಲ್ಲ ನಾನು. ನೋಡಿ, ಒಂದು ಜೀವಿ ಯಾವ ರೀತಿ ತನ್ನ ಬಗ್ಗೆ ಹೇಗೆ ವರ್ಣನೆ ಮಾಡ್ತಾ ಇದೆ ಅಂದರೆ, ಹಕ್ಕಿಯ ರೀತಿ ಆಕಾಶದಲ್ಲಿ ಹಾರುವೆ, ಆದರೆ ನನಗೆ ರೆಕ್ಕೆ ಇಲ್ಲ, ಮರಿಗಳಿಗೆ ಜನ್ಮವನ್ನು ಕೊಡುತ್ತೇನೆ, ಜೊತೆಗೆ ಹಾಲನ್ನು ಕೊಡುತ್ತೇನೆ, ಆದರೆ ಕಾಡಿನ ಪ್ರಾಣಿಯಲ್ಲ ಅಂತ ಒಂದು ಜೀವಿ ತನ್ನ ಪರಿಚಯವನ್ನು ಮಾಡಿಕೊಳ್ತಾ ಇದೆ. ಮಕ್ಕಳೇ, ಈ ಚಿತ್ರವನ್ನು ನೋಡಿ. ಈ ಚಿತ್ರ ನಿಮಗೆ ಏನು, ಈ ಈ ಚಿತ್ರದಲ್ಲಿರುವಂತಹ ಜೀವಿಯ ಹೆಸರೇನು ಅನ್ನೋದ್ರ ಬಗ್ಗೆ ನಾವು ಕೊನೆಯಲ್ಲಿ ನೋಡೋಣ. ಕರಿ ಕರಿ ಬಣ್ಣದ ಕೊಡೆಯನ್ನು ಬಿಡಿಸುತ್ತಾ ಅಲೆವನು ಇರುಳಲ್ಲಿ, ಎನ್ನೆಯ ಬಂಧುಗಳೆಲ್ಲರ ಕೂಡುತ್ತಾ ನಿದ್ರಿಪೆ ಹಗಲಲ್ಲಿ. ನೋಡಿ, ಒಂದು ಜೀವಿ ತನ್ನ ಬಗ್ಗೆ ಹೇಗೆ ವರ್ಣನೆ ಮಾಡ್ತಾ ಇದೆ ಅಂದರೆ, ನನ್ನ ಬಣ್ಣ ಕರಿ ಕರಿ ಬಣ್ಣದಿಂದ ನಾನು ಕೂಡಿದ್ದೇನೆ, ಕೊಡೆಯನ್ನು ಬಿಡಿಸುತ್ತಾ ಅಲೆಯುವನು ಇರುಳಲ್ಲಿ. ನನ್ನ ಮೈ ಚರ್ಮ ಕೊಡೆಯ ರೀತಿಯಾಗಿ ಬಿಡಿಸುತ್ತೇನೆ ನಾನು. ಯಾವಾಗ ಹಲಿತೆ? ರಾತ್ರಿಯ ವೇಳೆಯಲ್ಲಿ ನನ್ನ ಮೈಯ ಚರ್ಮವನ್ನು ಕೊಡೆಯ ರೀತಿ ಬಿಡಿಸುತ್ತಾ ಇರುಳಲ್ಲಿ, ರಾತ್ರಿಯ ವೇಳೆಯಲ್ಲಿ ಅಲಿಯುತ್ತೇನೆ. ಎನ್ನಯ್ಯ ಬಂಧುಗಳೆಲ್ಲರ ಕೂಡುತ್ತಾ ನಿದ್ರಿಪೆ ಹಗಲಲ್ಲಿ. ನನ್ನ ಬಂಧುಗಳ ಜೊತೆ ಸೇರಿ ಹಗಲಲ್ಲಿ ಅಂದರೆ ಬೆಳಗಲ್ ಬೆಳಕಿನಲ್ಲಿ ನಾನು ನಿದ್ರೆಯನ್ನು ಮಾಡುತ್ತೇನೆ. ನೋಡಿ, ನನ್ನ ಬಣ್ಣ ಯಾವ ರೀತಿ ಇದೆ? ಕಪ್ಪು ಬಣ್ಣದಿಂದ ನನ್ನ ಮೈಯ ಚರ್ಮವನ್ನು ಕೊಡೆಯ ರೀತಿಯಾಗಿ ಬಿಡಿಸಿ ರಾತ್ರಿಯ ವೇಳೆಯಲ್ಲಿ ಅಲಿಯುತ್ತೇನೆ, ಅಂದರೆ ಓಡಾಡುತ್ತೆ ಓಡಾಡುತ್ತೇನೆ ಓಡಾಡುತ್ತೇನೆ. ನನ್ನ ಬಂಧುಗಳ ಜೊತೆ ಸೇರಿ ಬೆಳಗಿನ ಜಾವ ಅಂದರೆ ಬೆಳಕಿನಲ್ಲಿ ನಾನು ನಿದ್ರೆ ಮಾಡುತ್ತೇನೆ. ಆ ಜೀವಿ ಯಾರು ಅಂತ ಇದು ಪ್ರಶ್ನೆಯನ್ನು ತನ್ನ ಬಗ್ಗೆ ತಾನು ವಿವರಣೆಯನ್ನು ಕೊಡ್ತಾ ಇದೆ. ವೃಕ್ಷಗಳಲ್ಲಿ ತಲೆ ಕೆಳಗಿರಿಸುತ್ತಾ ತೊಟ್ಟಿಲ ತೂಗುವೆನು, ತೋಟಗಳಲ್ಲಿ ಬೇಟೆಯನ್ನಾಡುತ್ತಾ ಹಣ್ಣುಗಳುಣ್ಣುವೆನು. ನೋಡಿ, ವೃಕ್ಷ ಅಂದರೆ ಮರ, ವೃಕ್ಷಗಳು, ಮರಗಳಲ್ಲಿ ತಲೆಯನ್ನು ಕೆಳಗಾಕಿ ತೊಟ್ಟಿಲ ರೀತಿ ನಾನು ತೂಗಾಡುತ್ತಾ ಇರುತ್ತೇನೆ. ತೋಟಗಳಲ್ಲಿ ಬೇಟೆಯನ್ನಾಡುತ್ತಾ ಅಂದರೆ ತೋಟಗಳಲ್ಲಿ ನನ್ನ ಬೇಟೆ, ನನ್ನ ಆಹಾರವನ್ನು ಹುಡುಕಿಕೊಂಡು ತೋಟಗಳಿಗೆ ಹೋಗ್ತೇನೆ. ಅಲ್ಲಿ ತೋಟಗಳಲ್ಲಿ ಸಿಗುವಂತಹ ಹಣ್ಣುಗಳನ್ನು ತಿನ್ನುತ್ತೇನೆ. ಹಣ್ಣುಗಳುಣ್ಣುವೆನು, ಹಣ್ಣುಗಳನ್ನು ತಿನ್ನುತ್ತೇನೆ. ಈ ಜೀವಿಯ ಆಹಾರ ಯಾವುದು? ಹಣ್ಣುಗಳು. ಇದು ಹೇಗೆ ತೂಗಾಡುತ್ತದೆ? ತಲೆಯ ತಲೆಯನ್ನು ಕೆಳಗೆ ಹಾಕಿ ತೂಗಾಡುತ್ತೆ, ಉಯ್ಯಾಲ ರೀತಿಯಾಗಿ. ಇಂದಿನ ಚಿತ್ರದಲ್ಲಿ ನೋಡಿದ್ದೀರಾ, ಹಾಗೆ ತೂಗಾಡುತ್ತೆ. ನೋಡಿ ಮಕ್ಕಳೇ, ಇಡೀ ಅದರ ಒಂದು ಬಂಧುಗಳೆಲ್ಲ ಸೇರಿ ಹಗಲಲ್ಲಿ ನಿದ್ರೆ ಮಾಡುತ್ತೇವೆ. ಎಲ್ಲವೂ ಸಹ ಆ ಜೀವಿಯ ಬಂಧುಗಳು. ಬಾವಿಯ ಆದಿಲಿ ಭವನದ ನಡುವಲಿ ಬೇಲಿಯ ಕೊನೆಯಲ್ಲಿ ಎನ್ನದೇ ಹೆಸರಿದೆ Jhattane ಪೇಳಿರಿ ಮೂರಕ್ಷರಗಳಲ್ಲಿ. ನೋಡಿ, ಬಾವಿಯ ಆದಿಯಲ್ಲಿ ಅಂದರೆ ಬಾವಿಯಲ್ಲಿ ನಾನು ನನ್ನ ವಾಸ ಇರುತ್ತೆ. ಭವನದಲ್ಲಿ ಅಂದರೆ ಇಲ್ಲಿ ಯಾರು ವಾಸ ಮಾಡಿಲ್ವೋ ಅಂಥ ಜಾಗದಲ್ಲಿ ಇವುಗಳ ವಾಸ ಇರುತ್ತೆ. ಬೇಲಿಯ ಕೊನೆಯಲ್ಲಿ ಯಾರೂ ಆ ಬೇಲಿಯಲ್ಲಿ ಜನಸಂದಣಿ ಇರೋದಿಲ್ಲ ಅಂತಹ ಜಾಗದಲ್ಲಿ ಇವುಗಳ ವಾಸ ಇರುತ್ತೆ. ಹಾಗಾಗಿ ಈ ಜೀವಿಯ ಹೆಸರೇನು? Jhattane Heliri ಮೂರಕ್ಷರಗಳಲ್ಲಿ. ನನ್ನ ಹೆಸರು ಮೂರಕ್ಷರದಲ್ಲಿ ಇದೆ, ಅದು ಏನು ಅಂತ ಹೇಳಿರಿ ಮಕ್ಕಳೇ. ಆ ಪಕ್ಷಿಯ ಹೆಸರು ಏನು? ಬಾವಲಿ. ಆ ಪಕ್ಷಿಯ ಹೆಸರೇನು ಮಕ್ಕಳೇ? ಬಾವಲಿ. ಈ ಪದ್ಯವನ್ನು ಬರೆದವರು ಮುಂಡಾಜೆ ರಾಮಚಂದ್ರ ಭಟ್ಟ.
ಈ ಪದ್ಯವನ್ನು ಬರೆದವರು ಯಾರು? ಮುಂಡಾಜೆ ರಾಮಚಂದ್ರ ಭಟ್ಟ. ಇನ್ನು ಪದಗಳ ಅರ್ಥ. ನಭ ಅಂದರೆ ಆಕಾಶ, ತೆರ ಅಂದರೆ ರೀತಿ, ಮೊಗ ಅಂದರೆ ಮುಖ, ಮೃಗ ಅಂದರೆ ಪ್ರಾಣಿ, ವೃಕ್ಷ ಅಂದರೆ ಮರ. ಮುಖ್ಯಾಂಶಗಳು: ಪದ್ಯದ ಹೆಸರು, ಪದ್ಯದ ವಿವರಣೆ, ಪದಗಳ ಅರ್ಥ ಇವುಗಳ ಬಗ್ಗೆ ಈ ಭಾಗದಲ್ಲಿ ತಿಳಿದುಕೊಂಡಿದ್ದೇವೆ. ಪ್ರಶ್ನೆಗಳು. ಪ್ರಶ್ನೆ ಒಂದು, ಹಕ್ಕಿಯ ಹಾಗೆ ಆಕಾಶದಲ್ಲಿ ಹಾರಾಡುವ ಜೀವಿ ಯಾವುದು? ನಾನು ಹೇಳಿದ್ದೀನಿ ಆ ಜೀವಿ ಯಾವುದು ಅಂತ. ಪ್ರಶ್ನೆ ಎರಡು, ಬಾವಲಿ ಯಾವಾಗ ನಿದ್ರಿಸುತ್ತದೆ? ಬಾವಲಿ ಯಾವಾಗ ನಿದ್ರಿಸುತ್ತದೆ? ಪ್ರಶ್ನೆ ಮೂರು, ಬಾವಲಿಯು ಯಾವ ಸಮಯದಲ್ಲಿ ಅಲಿಯುತ್ತದೆ? ಬಾವಲಿಯು ಯಾವ ಸಮಯದಲ್ಲಿ ಅಲಿಯುತ್ತದೆ? ಪ್ರಶ್ನೆ ನಾಲ್ಕು, ಬಾವಲಿಯು ಏನನ್ನು ಉಣ್ಣುತ್ತದೆ, ಅಂದರೆ ತಿನ್ನುತ್ತದೆ ಅಂತ. ಬಾವಲಿಯು ಏನನ್ನು ಉಣ್ಣುತ್ತದೆ? ಮಕ್ಕಳೇ, ಈ ಎಲ್ಲ ಪ್ರಶ್ನೆಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ನೀವೇ ಉತ್ತರಗಳನ್ನು ಹುಡುಕಿ ಬರೆದುಕೊಳ್ಳಬೇಕು. ಎಲ್ಲರಿಗೂ ಧನ್ಯವಾದಗಳು.